ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. IPL ನಲ್ಲಿ ಇವತ್ತೊಂದು ಹೈ ವೋಲ್ಟೇಜ್ ಮ್ಯಾಚ್ಗೆ ವೇದಿಕೆ ಸಜ್ಜಾಗಿದೆ. ಈ ಪಂದ್ಯಕ್ಕಾಗಿ ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ವೇದಿಕೆ ಕೂಡ ರೆಡಿಯಾಗಿದೆ. ಇಲ್ಲಿ ಮುಖಾಮುಖಿ ಆಗ್ತಾ ಇರೋದು ಉದ್ಘಾಟನಾ ಪಂದ್ಯದಲ್ಲಿ, ಅಂದ್ರೆ IPL ನ ಉದ್ಘಾಟನಾ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇರೋದು ನಮ್ಮ RCB ಮತ್ತೆ ಹಾಲಿ ಚಾಂಪಿಯನ್ KKR. ಆದ್ರೆ ಈ ಪಂದ್ಯಕ್ಕೆ ಈಗ ಸಂಕಷ್ಟ ಎದುರಾಗಿದೆ. ಈ ಹೈ ವೋಲ್ಟೇಜ್ ಮ್ಯಾಚ್ ನಡೆಯೋದೇ ಡೌಟು ಅಂತ ಹೇಳಲಾಗ್ತಾ ಇದೆ. ಪಂದ್ಯ ರದ್ದಾಗುವ ಚಾನ್ಸಸ್ ಇದೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಇದಕ್ಕೆ ಕಾರಣ ಮಳೆ, ಮಳೆರಾಯ. ಹೌದು ವೀಕ್ಷಕರೇ, RCB ತನ್ನ ಮೊದಲ ಪಂದ್ಯ ಆಡ್ತಾ ಇರೋದು ಕೋಲ್ಕತ್ತಾದಲ್ಲಿ. ಕೋಲ್ಕತ್ತಾದಲ್ಲಿ ಇವತ್ತಿನಿಂದ ಭಾರಿ ಮಳೆಯಾಗುತ್ತೆ ಅಂತ ಹೇಳಿ ಅಲ್ಲಿನ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇವತ್ತು ಅಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅದು ಕೂಡ ಸಂಜೆ ಟೈಮ್ನಲ್ಲಿ ಭಾರೀ ಮಳೆಯಾಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಹೇಳಿದೆ. ಸಂಜೆನೆ ಮ್ಯಾಚ್ ಇರೋದ್ರಿಂದ ಮ್ಯಾಚ್ ನಡೆಯೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಮಳೆ ಬಂದ್ರೆ ಕತೆ ಏನು? ಇನ್ನು ನಮ್ಮ RCB ಕೂಡ ಬಲಿಷ್ಠ ತಂಡದೊಂದಿಗೆ ಅಖಾಡಕ್ಕಿಳಿಯೋದಕ್ಕೆ ರೆಡಿಯಾಗಿದೆ. ಮೊದಲ ಪಂದ್ಯದಲ್ಲೇ ಗೆಲುವಿನ ಖಾತೆ ಓಪನ್ ಮಾಡುವುದಕ್ಕೆ ಸಜ್ಜಾಗಿತ್ತು. ಆದ್ರೆ ಮಳೆ ಬಂದ್ರೆ ನಿಜಕ್ಕೂ ಲಾಸ್. ಇನ್ನು KKR ಕೂಡ ಯಾರಿಗೇನ್ ಕಡಿಮೆ ಇಲ್ಲ, ಹಾಲಿ ಚಾಂಪಿಯನ್ ಅದೇ ದಮ್ ಜೊತೆಗೆ ಕಣಕ್ಕಿಳಿಯೋದಕ್ಕೆ ಸಜ್ಜಾಗಿದೆ. ಒಂದ್ ವೇಳೆ ಮಳೆ ಬಂದು ಮ್ಯಾಚ್ ಏನಾದ್ರೂ ಕ್ಯಾನ್ಸಲ್ ಆದ್ರೆ ಎರಡೂ ತಂಡಗಳಿಗೂ ತಲಾ 1 ಪಾಯಿಂಟ್ ಸಿಗುತ್ತೆ. RCB ಈ ಸಲ ಫುಲ್ ಹೊಸ ಟೀಮ್ ಆಗ್ಬಿಟ್ಟಿದೆ, ಹೊಸ ಆಟಗಾರರಿಂದ ತುಂಬಿಕೊಂಡಿದೆ. ಯಾರು ಹೆಂಗ್ ಆಡ್ತಾರೆ ನೋಡ್ಬೇಕು ಅನ್ನೋ ಕುತೂಹಲ ನಮ್ಮ RCB ಅಭಿಮಾನಿಗಳಿಗೆ ಇದ್ದೇ ಇದೆ. ಟೀಮ್ ಹೆಂಗಾಗಿದೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದ್ದೇ ಇರುತ್ತೆ. ಆದ್ರೆ ಈ ಹೈ ವೋಲ್ಟೇಜ್ ಮ್ಯಾಚ್ ನಡಿಬೇಕು ಅಂತ ಅಂದ್ರೆ ಇವತ್ತು ಮಳೆರಾಯ ಕೃಪೆ ತೋರ್ಬೇಕಷ್ಟೇ. ಮಳೆ ಬಂದು ಮ್ಯಾಚ್ ಏನಾದ್ರೂ ಕ್ಯಾನ್ಸಲ್ ಆದ್ರೆ RCBಯ ಮೊದಲ ಮ್ಯಾಚ್ ನೋಡೋದಕ್ಕೆ ಯಾರಿಗೂ ಕೂಡ ಆಗೋದಿಲ್ಲ. ಏನಾಗುತ್ತೆ ಅನ್ನೋ ನಿಮ್ಮ ಕ್ಯೂರಿಯಾಸಿಟಿಗೆ ನೀವು ಇವತ್ತು ಸಂಜೆವರೆಗೂ ಕಾಯಲೇಬೇಕು. ಒಂದಂತೂ ಸತ್ಯ, ಅಲ್ಲಿನ ಹವಾಮಾನ ಇಲಾಖೆಯ ಪ್ರಕಾರ ಸಿಕ್ಕಾಪಟ್ಟೆ ಸಂಜೆ ವೇಳೆಗೆ ಮಳೆಯಾಗುತ್ತೆ ಅನ್ನೋದು. ಇನ್ನು ಅಲ್ಲಿ ಆರೆಂಜ್ ಅಲರ್ಟ್ ಕೂಡ ಇದೆ ಕೋಲ್ಕತ್ತಾದಲ್ಲಿ. ಎಲ್ಲದೂ ಕೂಡ ಈಗ ಮಳೆರಾಯನ ಮೇಲೆ ನಿಂತಿದೆ. RCB ಮತ್ತೆ KKR ಮ್ಯಾಚ್ನ ಭವಿಷ್ಯ ಈಗ ಮಳೆ ಮೇಲೆ ನಿಂತಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಮಳೆ ಬರೋದು ಬೇಡ ಅಂತ ಹೇಳಿ ದೇವರನ್ನ ಕೇಳ್ಕೋಬೇಕು ಅಷ್ಟೇ. ವೀಕ್ಷಕರೇ, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.